ಭಾರತದ ದಾಳಿ ಪಾಕಿಸ್ತಾನಕ್ಕೆ ಮಾಡಿದ ನಷ್ಟ. ಪಾಕಿಸ್ತಾನ ಸೇನೆಯ 20% ಆಯುಧಗಳು ನಷ್ಟ ಆಗಿದ್ದಾವೆ ಅಂತ ಈ ವರದಿ ಹೇಳ್ತಾ ಇದೆ. 20% ಸ್ಕೈ ಅಲ್ಫಾಟೆಕ್ ಹೇಳ್ತಾ ಇರೋದು. ಇದು ಬರೀ ಅಂದರೆ ಗಾಳಿಲಿ ಗುಂಡು ಹೊಡೆದಂಗೆ ಕೊಟ್ಟಿರೋ ರಿಪೋರ್ಟ್ ಅಲ್ಲ, ಬೇರೆ ಬೇರೆ ಹೆಡ್ಡಿಂಗ್ನಲ್ಲಿ ಕೊಟ್ಟಿದ್ದಾರೆ ಏನೇನು ಎಷ್ಟೆಷ್ಟು ಲಾಸ್ ಆಗಿದೆ ಅಂತ. ಇವರ ಪ್ರಕಾರ ಭಾರತ ನಡೆಸಿದ ಪ್ರತಿದಾಳಿಯಲ್ಲಿ ಪಾಕಿಸ್ತಾನದ 4 F-16ಗಳು ಧ್ವಂಸ ಆಗಿದ್ದಾವೆ. ಸ್ಕೈಟೆಕ್ ಅಲ್ಫಾದವರು ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ಪಾಕಿಸ್ತಾನದ 4 F-16ಗಳ ಧ್ವಂಸ ಆಗಿದ್ದಾವೆ. ಸರ್ಫೇಸ್ ಮಿಸೈಲ್ಗಳು 2, ಹೈಪರ್ಸಾನಿಕ್ ಮಿಸೈಲ್ಗಳು 2, ವಾಯು ವಿಚಕ್ಷಣಾ ವಿಮಾನ ಅಂತ ಬರುತ್ತೆ, AEWC ಅಂತ ಕರೀತಾರೆ, AEWC. ಭಾರತದ ಹತ್ರ ನೇತ್ರ ಅನ್ನುವಂಥ ಒಂದು ವಿಮಾನ ಇದೆ, ನೀವು ಗೂಗಲ್ ಮಾಡಿದರೆ ಸಿಗುತ್ತದು. ಇಂಥ ಸಂದರ್ಭದಲ್ಲಿ, ಅಂದರೆ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಯುದ್ಧ ವಿಮಾನದಿಂದ ಯುದ್ಧ ವಿಮಾನಗಳ ಮಧ್ಯದಲ್ಲಿ ಒಂದು ಕನೆಕ್ಷನ್ ಸೆಂಟರ್ ಆಗಿ ಕೆಲಸ ಮಾಡುತ್ತದು. ಆ ಒಂದು ವಿಮಾನವನ್ನು ಭಾರತ ಹೊಡೆದುರುಳಿಸಿದೆ. F-16 fighter ಜೆಟ್ಗಳ 4, ಟೋಟಲ್ $3.3 ಬಿಲಿಯನ್, ಅರ್ಥಾತ್ 93,000 ಕೋಟಿ ಪಾಕಿಸ್ತಾನ ಕರೆನ್ಸಿ, 28,000 ಕೋಟಿ ಭಾರತದ ಕರೆನ್ಸಿ. ವಿವರಗಳನ್ನು ಕೊಟ್ಟಿದ್ದಾರೆ. F-16 4 ಹೊಡೆದು ಹಾಕಿರೋದು $349.52 million loss. IL-78 refuelling tanker 1, $35 million. ವಾಯು ವಿಚಕ್ಷಣಾ ವಿಮಾನ AEWC 1, $93 million. CM-400 missile 2, $3.2 million. Shaheen missile 2, $8 million. Bayraktar UAV 6, total $36 million. Bholari ವಾಯುನೆಲೆಯ jet hangar ಅನ್ನು ಭಾರತ ಧ್ವಂಸಗೊಳಿಸಿದೆ. ಪಾಕಿಸ್ತಾನಕ್ಕೆ 60 ಮಿಲಿಯನ್ ಲಾಸು, $60 million. Rahim Yar Khan ಏರ್ಬೇಸ್ನ ರನ್ವೇ ಧ್ವಂಸ ಮಾಡಿದ್ದು $45 ಮಿಲಿಯನ್ ಪಾಕಿಸ್ತಾನಕ್ಕೆ ಲಾಸು.